Tv nine ಟೆನ್ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಲಿತರಲ್ಲಿ ಬೆಂಕಿ ಹಚ್ಚಲು ಕೆಲವು ಸಮಾಜಘಾತುಕ ಶಕ್ತಿಗಳು ಬರುತ್ತಿದ್ದಾರೆ, ದಲಿತರು ಎಚ್ಚರವಾಗಿ ಇರಬೇಕು. ಎನ್ ಕೋಟಪ್ಪ. ದಲಿತರನ್ನು ರೋಲ್ ಕಾಲ್ ಸಂಘಟನೆಗಳು ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಎಲ್ಲಿಯೂ ಹೇಳಿಕೆ ಕೊಟ್ಟಿಲ್ಲ. ಒಬ್ಬ ಮಾಧ್ಯಮದವರೊಬ್ಬರು ಈ ಹೇಳಿಕೆಯನ್ನು ತಿರುಚಿ ನಮ್ಮ ದಲಿತರಲ್ಲಿ ಬೆಂಕಿ ಹಚ್ಚಿ ಕಂದಕ ಸೃಷ್ಟಿ ಮಾಡಲು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕ ಎನ್ ಕೋಟಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ನಮ್ಮ ಸೋದರ ಸಂಘಟನೆಗಳ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಪಾತಪಾಳ್ಯದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ದಲಿತರನ್ನು ಕುರಿತು ರೋಲ್ ಕಾಲ್ ಸಂಘಟನೆಗಳು ಎಂದು ಕರೆದು ದಲಿತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ, ಕೂಡಲೇ ಕ್ಷಮೆ ಯಾಚಿಸಬೇಕು ಎಂದು ಹೇಳಿಕೆ ನೀಡಿದ್ದಾರೆ. ಆದರೆ ಶಾಸಕರು ಬ್ಲಾಕ್ ಮೇಲ್ ಮಾಡುವ ಯಾವುದೇ ಸಂಘ ಸಂಸ್ಥೆಗಳು ಹಲವು ದಲಿತ ಮುಖಂಡರನ್ನು ನಾನು ಕೇರ್ ಮಾಡುವುದಿಲ್ಲ ಎಂದು ಹೇಳಿಕೆ ನೀಡಿರುವುದು ಸತ್ಯ. ಆದರೆ ಸತ್ಯಾಸತ್ಯತೆ ಅರಿಯದೆ ಮಾತನಾಡುವುದು ಸರಿಯಿಲ್ಲ. ಇದರಿಂದಾಗಿ ದಲಿತರಲ್ಲಿ ಕಂದಕ ಸೃಷ್ಟಿ ಮಾಡಿ ಒಡುಕು ಉಂಟು ಮಾಡುವ ಸಮಾಜಘಾತುಕ ಶಕ್ತಿಗಳು ತಾಲೂಕಿಗೆ ಬಂದಿವೆ. ಇದರ ಬಗ್ಗೆ ಜಾಗರೂಕತೆಯಿಂದ ಇರಬೇಕು. ಶಾಸಕರು ಯಾವತ್ತೂ ಬಡವರ ಪರವಾಗಿದ್ದಾರೆ, ಅದರಲ್ಲೂ ದಲಿತರ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಆದ್ದರಿಂದಲೇ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತರಿಗಾಗಿ ನೂರ ಮೂವತ್ತೆರಡು ಅಂಬೇಡ್ಕರ್ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮೂವತ್ತೈದು ಕೊಳವೆ ಬಾವಿಗಳನ್ನು ಹಾಕಿಸಿದ್ದಾರೆ. ನಾಲ್ಕು ಸಾವಿರಕ್ಕೂ ಹೆಚ್ಚು ಸಾಮೂಹಿಕ ವಿವಾಹಗಳನ್ನು ಮಾಡಿದ್ದಾರೆ. ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಂತ ಸೇವಾಲಾಲ್ ಭವನವು ನಿರ್ಮಾಣವಾಗಿದೆ. ಸಾವಿರದ ಮುನ್ನೂರ ತೊಂಬತ್ತು ದರಖಾಸ್ತು ಹಕ್ಕುಪತ್ರಗಳ ಪೈಕಿ ಏಳ್ನೂರ ಎಂಬತ್ತು ಹಕ್ಕುಪತ್ರಗಳನ್ನು ದಲಿತರಿಗೆ ನೀಡಿದ್ದಾರೆ. ಎರಡು ಕೋಟಿ ವೆಚ್ಚದಲ್ಲಿ ಬೋವಿ ಭವನ ನಿರ್ಮಾಣ ಮಾಡಿದ್ದಾರೆ. ಒಂಬತ್ತು ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣ ಮಾಡಲಾಗಿದೆ. ಆರು ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣವಾಗಲಿದೆ. ಪಟ್ಟಣದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಸಂಶೋಧನಾ ಕೇಂದ್ರವು ಅತಿ ಶೀಘ್ರದಲ್ಲೇ ನಿರ್ಮಾಣವಾಗಲಿದೆ. ಈ ಹಾಗಾಗಿ ಇನ್ನೂ ಹಲವಾರು ವಿದ್ಯಾರ್ಥಿ ನಿಲಯಗಳು, ಸಮುದಾಯ ಭವನಗಳು ನಿರ್ಮಾಣವಾಗಲಿವೆ. ದಲಿತರಿಗಾಗಿ ಇಷ್ಟೆಲ್ಲ ಮಾಡಿದರೂ ದಲಿತ ಸಂಘಟನೆಗಳ ಹಲವು ಮುಖಂಡರು ಶಾಸಕರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನಾವು ಕೈಕಟ್ಟಿ ಸುಮ್ಮನೆ ಇರುವ ಜಾಯಮಾನ ನಮ್ಮದಲ್ಲ. ಡಾಕ್ಟರ್ ಕೆ ಸುಧಾಕರ್ ಅವರು ಈ ಹಿಂದೆ ಉಸ್ತುವಾರಿ ಸಚಿವರಾಗಿದ್ದಾಗ ಬಾಗೇಪಲ್ಲಿ ಪಟ್ಟಣಕ್ಕೆ ಬಂದು ಇವತ್ತು ಇಪ್ಪತ್ತನೇ ತಾರೀಕು, ಮುಂದಿನ ಇಪ್ಪತ್ತನೇ ತಾರೀಕು ಒಳಗೆ ಅಂಬೇಡ್ಕರ್ ಭವನಕ್ಕೆ ಭೂಮಿ ಪೂಜೆ ನೆರವೇರಿಸುತ್ತೇನೆ ಎಂದು ಹೋದವರು ನಾಪತ್ತೆಯಾಗಿ ಇಂದು ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡುತ್ತಿದ್ದಾರೆ ಎಂದು ಸಂಸದರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ದಲಿತ ಮುಖಂಡರಾದ ಹಿರಿಯ ದಲಿತ ಮುಖಂಡ ಜಿಎನ್ ಆಂಜನ, Somanathapura Venkataramana, V Gangulappa, Achepalli Adinarayana, Krishnamurthy, M E Narasimhappa, Subramanya, M N Venkatesh, Harish, S N Sudhakar, Bhagavan Murthy, ಜಿಲ್ಲಾ ಜಿರ್ಲು ಆದಿನಾರಾಯಣ, ನರಸಿಂಹಯ್ಯ, ದೇವಿಕುಂಟೆ ಸುಧಾಕರ್, ನರಸಿಂಹಪ್ಪ, ವೆಂಕಟೇಶ್, ಜಿವಿ ಮಂಜುನಾಥ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. Bureau report Ranagopala Reddy, Bagepalli.
ಅದನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ಶಾಸಕರು ಆ, ಬ- ಒಂದು ವಿಚಾರವನ್ನು ಪ- ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲಿ ಏನು ಪ್ರಸ್ತಾಪ ಮಾಡಿದ್ದಾರೆ ಅಂದರೆ, ಕಂಟಿನ್ಯೂ ಆಗಿ ಬ್ಲಾಕ್ ಮೇಲ್ ಮಾಡುವ ಸಂಘ ಸಂಸ್ಥೆಗಳಿಗೆ ಮತ್ತು ಡಿ ಎಸ್ ಎಸ್ ಲೀಡರ್ಗೆ, ಇಲ್ಲಿ ನೂರಾರು ಸಂಘಟನೆಗಳಿದ್ದಾವೆ, ಎಲ್ಲರೂ ಕೂಡ ಪ್ರಸ್ತಾಪ ಮಾಡೋದು ಡಿ ಎಸ್ ಎಸ್ ಅಂತಾನೆ. ಅದನ್ನ ತ- ಕೆಲವರು ಅಪವಾರ್ಥ ಮಾಡ್ಕೊಂಡಿದ್ದಾರೆ. ಅದು ದಯವಿಟ್ಟು ಅವರು ಅಪವಾರ್ಥ ಮಾಡ್ಕೊಳ್ಳೋದಕ್ಕೆ ಕಾರಣ ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರು ಮಾತಾಡಿರೋದು ಬ್ಲಾಕ್ ಮೇಲ್ ಅವರು ಕೆಲವರಿಗೆ, ಅದನ್ನ ಸುಮ್ಮನೆ ಒಂದು ಜಾತಿಗೆ ಸೀಮಿತಗೊಳಿಸಿ ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲೇ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲೇ ನಮ್ಮನ್ನೆಲ್ಲ ಒಂದು ಒಂದು ರೀತಿಯಲ್ಲೇ ಬೈದರು. ಶಾಸಕರ ಅನ್ಯಾಯಗಳು ಒಂಥರ ಹಂಗೆ ಹಿಂಗೆ, ಅವರಿಗೆ ಸ್ವಲ್ಪ ರೋಷ ಇಲ್ಲ, ಇದಿಲ್ಲ, ಈ ಶಾಸಕರು ಹಿಂಗೆಲ್ಲ ಮಾತಾಡಿದ್ದಾರೆ ಅಂತ. ಅವ್ರಿಗೆ ನಾವು ಸಾಮಾಜಿಕ ಜಾಲತಾಣದಲ್ಲೇ ಅವ್ರಿಗೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಅವ್ರಿಗೆ ನಾವು ಬೈದಿದ್ದೀವಿ ಕೂಡ. ಅಲ್ಲಪ್ಪ, ಶಾಸಕರು ಬೈದಿರೋದು ಏನು ವಿಚಾರ ಅಂದ್ರೆ, ಬ್ಲಾಕ್ ಮೇಲ್ ಮಾಡೋ ಕೆಲವು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಅದ್ಯಾರು ಅವ್ರಿಗೆ ಅನ್ವಯಿಸುತ್ತೆ, ಅದು ಎಲ್ಲ ಸ- ಸಂಘಟನೆಗೆ ಅನ್ವಯಿಸಿಲ್ಲ.
ಎಲ್ಲ ಅಂಬೇಡ್ಕರ್ ಭವನಗಳು ಕಟ್ಟಿದ್ದಾರೆ. ಜೊತೆಗೆ ಈಗ ಮೂವತ್ತೈದು ಅಂಬೇಡ್ಕರ್ ಭವನಗಳು ಇನ್ನೂ ನಡೀತಾ ಇದ್ದಾವೆ, ಅದು ಅಭಿವೃದ್ಧಿ ಅಲ್ವಾ? ಮತ್ತೆ ಎಂಟೇರು ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ ಸಿಗಾಗಿರ್ಬೋದು, ಎಸ್ ಟಿಗಳ ಲಂಬಾಣಿಗಾಗಿರ್ಬೋದು, ಒಡ್ರಿಗಾಗಿರ್ಬೋದು ಕೊಳವೆ ಬಾವಿಗಳು ಆರ್ನೂರಿಂದ ಆರ್ನೂರ ಐವತ್ತು ಕೊಳವೆ ಬಾವಿಗಳು ಕೊರೆಸಿದ್ದಾರೆ, ಅದೇ ಅಭಿವೃದ್ಧಿ ಅಲ್ವಾ? ಮತ್ತೆ ಸಾಮೂಹಿಕ ವಿವಾಹಗಳು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನೀವು ತಿಳ್ಕೋಬೇಕು. ನಿಮ್ಮ ಸಂಘಟನೆಯವರಿಗೆ, ನೀವು ಕಲ್ಸ್ಕೊಟ್ಟಿರುವಂತಹ ಸಂಘಟನೆಯವರಿಗೆ ಯಾವುದೇ ರೀತಿಯಾದಂಥ ನಿಮ್ಮ ಇದು ಅವ್ರದ್ದು ಯಾವುದು ಡಿಸಿಗ್ನೇಷನ್ ಇಲ್ಲ. ಅಂಥವ್ರು ಬಂದು ನಿಮ್ಮ ಚೇಳೆಗಳು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ. ದಯಮಾಡಿ ನೀವು ನಮ್ಮನ್ನು ಕಂಟ್ರೋಲ್ ಮಾಡಬೇಕು. ನೀವು ಬಂದ್ರಿ, ನೀವು ಬಂದು ಇಲ್ಲಿ ನೀವು ಸ ನೀವು ಮಂತ್ರಿಗಳಾಗಿದ್ದಾಗ ಬಾಗೇಪಲ್ಲಿಗೆ ಬಂದು ಅಂಬೇಡ್ಕರ್ ಜಾಗದಲ್ಲಿ ನೀವು ನಿಂತು ಏನ್ರಪ್ಪ ಯಾವ್ದು ಇವತ್ತು ಡೇಟು ಇಪ್ಪತ್ತನೇ ತಾರೀಕು, ಮುಂದಿನ ತಿಂಗಳ ಇಪ್ಪತ್ತನೇ ತಾರೀಕೆಲ್ಲ ನಾನು ಬುದ್ಧರ ಪೂಜೆ ಮಾಡ್ತೀನಿ ಅಂತ ಏ ಏಳು ಹೋಗಿರುವವರು ಇದುವರೆಗೆ ನೀವು ಪತ್ತೆ ಇಲ್ಲ. ಏನಿದೆ ನಿಮ್ಮ ಬಾಗೇಪಲ್ಲಿಗೆ ನಿಮ್ಮ ಕೊಡುಗೆ ಏನಿದೆ ಹೇಳಿ? ಈಗ ಸಂಸದರಾಗಿದ್ರ, ಸಂಸದರಾಗಿ ಎಂಟು ಒಂಬತ್ತು ತಿಂಗಳಾಗ್ತಾ ಇದೆ, ಏನಿದೆ ನಿಮ್ಮ ಬಾಗೇಪಲ್ಲಿಗೆ ನಿಮ್ಮ ಕೊಡುಗೆ? ನಮ್ಮ ಶಾಸಕರ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗಿಲ್ಲ. ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿರೋದು ಮಾನ್ಯ ಶಾಸಕರಾದಂಥ ಎಸ್ ಎನ್ ಸುಬ್ಬಾರೆಡ್ಡಿ ಅವರೇ ವಿನ ನಿಮ್ದು ಏನು ಕೊಡುಗೆ ಇಲ್ಲ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ತಿಳಿಸುತ್ತೇವೆ. ದಯಮಾಡಿ ನಿಮ್ಮ ಚೇಳಗಳಿಗೆ ಹೇಳಿ, ಏನಂದ್ರೆ ಅಲ್ಲಿ ಮಾತಾಡಿದ್ರು ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಇದೇ ತರ ಮಾಡಿದ್ರೆ, ಇದೇ ನಿಮ್ಮ ಚೇಳಗಳು ಮಾತಾಡಿದ್ದಾರೆ. ಮೊನ್ನೆ ಸುಬ್ಬಾರೆಡ್ಡಿ ಅವರು ಮಾತನಾಡಿದ್ರು, ಕೆಲವರು ಕೆಲವರು ಬ್ಲಾಕ್ ಮೇಲ್ ಮಾಡುವವರು ಅವ್ರ ವಿರುದ್ಧ ಮಾತಾಡಿದ್ದಾರೆ ವಿನ ದಲಿತರ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಮತ್ತೆ ಸಮರ್ಥಿ ನೀವೇನ್ ಮಾತಾಡಿದ್ದೀರಾ? ರೋಲ್ ಕಾಲ್ ಅಂತ ಮಾತಾಡಿದ್ದೀರಾ. ರೋಲ್ ಕಾಲ್ ಅನ್ನೋ ಪದ ಎಲ್ಲ ಬಲ ಬಲ ಬಳಕೆ ಮಾಡಿದಾರ? ನೀವೆಲ್ಲ ತಿಳ್ಕೋಬೇಕು. ದಯಮಾಡಿ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಹೋರಾಟ ಮಾಡಿ ಇವ್ರ ಮೇಲೆ ಕೇಸ್ಗಳಾಗಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ತಿಳಿಸಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಬಂಧುಗಳೇ, ಏನೇ ಇದ್ರೂ ಕೂಡ ಮಾನ್ಯ ಶಾಸಕರು ಸುಬ್ಬಾರೆಡ್ಡಿ ಅವರು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕೂಡ ಈ ಬಾಗೇಪಲ್ಲಿಯಲ್ಲಿ ದೀನ ದಲಿತರಿಗೆ, ಕಡು ಬಡವರಿಗೆ, ಯಾರೇ ಇದ್ರೂ ಕೂಡ ಅವರಿಗೆ ಅವರ ಸ್ವಂತ ಖರ್ಚಿನಿಂದ ಕೂಡ ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗಿರ್ಬೋದು, ಒಂದು ಫೀಸ್ಗಳಾಗಿರ್ಬೋದು, ಅವ್ರ ಸ್ವಂತ ಖರ್ಚಿನಿಂದ ಕೂಡ ಖರ್ಚು ಮಾಡ್ತಾ ಇದ್ದಾರೆ. ದಯಮಾಡಿ ನೀವು ನಮ್ಮ ಶಾಸಕರ ಮೇಲೆ ನೀವು ಅವಹೇಳನಕಾರಿಯಾಗಿ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಸಂಸದರಿಗೆ ನಾವು ಗೌರವ ಮಾಡ್ತೀವಿ ಅಂತ ಕೂಡ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಬಂಧುಗಳೇ.